ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಕಟಕ್ನ ಕೆ ರೂಪಾವತಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಮಗ ಮೋಹನ್ ಕುಮಾರ್ ಬಿ ಟೆಕ್ ಪೂರ್ಣಗೊಳಿಸಿದ ನಂತರ ಒಂದು ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದ್ದ. ಅವನು ಎರಡು ವರ್ಷ ಕೆಲಸ ಮಾಡಿದರೂ ಅಲ್ಲಿ ದೊರಕುತ್ತಿದ್ದ ಸಂಬಳದಿಂದ ತೃಪ್ತನಾಗಿರಲಿಲ್ಲ ಮತ್ತು ಅಲ್ಲಿ ಬೆಳವಣಿಗೆಗೆ ಹೆಚ್ಚಿನ ಅವಕಾಶವೂ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ನಲ್ಲಿ ನನ್ನ ಮಗನಿಗೆ ಉತ್ತಮ ಉದ್ಯೋಗ, ಹೆಚ್ಚಿನ ವೇತನ ಮತ್ತು ಅವನ ವೃತ್ತಿಜೀವನದಲ್ಲಿ ಬೆಳವಣಿಗೆಯನ್ನು ಅನುಗ್ರಹಿಸಬೇಕೆಂಬ ಹೃದಯಪೂರ್ವಕ ಪ್ರಾರ್ಥನೆಯೊಂದಿಗೆ ನಾನು ವಿದ್ಯಾಹೋಮಕ್ಕೆ ನಮ್ಮ ಕೊಡುಗೆಯನ್ನು ಅರ್ಪಿಸಿದೆ. ಕರುಣಾಮಯಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಹೋಮ ಪೂರ್ಣಗೊಳ್ಳುವ ಮುನ್ನವೇ ತಮ್ಮ ಅಪಾರ ಅನುಗ್ರಹವನ್ನು ಸುರಿಸಿದರು. ನಮಗೆ ಆಶ್ಚರ್ಯಕರವೆಂಬಂತೆ ಮಗನಿಗೆ ಮತ್ತೊಂದು ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯಿಂದ ಉದ್ಯೋಗಾವಕಾಶ ದೊರಕಿತು. ಅಲ್ಲಿನ ಸಂಬಳ ಹಿಂದಿನ ಕಂಪನಿಗಿಂತ ಐದು ಪಟ್ಟು ಹೆಚ್ಚಿತ್ತು. ಇದು ನಮ್ಮ ಕಲ್ಪನೆಯನ್ನು ಮೀರಿತ್ತು. ನಮ್ಮ ಸಂತೋಷಕ್ಕೆ ಪಾರವಿರಲಿಲ್ಲ. ಇಂದು ನನ್ನ ಮಗ ಆತ್ಮವಿಶ್ವಾಸದಿಂದ, ಆನಂದದಿಂದ, ತೃಪ್ತಿಯಿಂದ ಆ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ಹೃದಯಪೂರ್ವಕ ಕೃತಜ್ಞತೆಯಿಂದ ನನ್ನ ಮಗನ ಜೀವನದಲ್ಲಿ ನಡೆದ ಈ ಅದ್ಭುತ ಪವಾಡಕ್ಕಾಗಿ ವಿದ್ಯಾಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಅನಂತ ಕೋಟಿ ಧನ್ಯವಾದಗಳು ಮತ್ತು ವಿನಮ್ರ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ.